jds ಪಕ್ಷಕ್ಕೆ, jds ಪಕ್ಷಕ್ಕೆ, ಎಚ್ ಡಿ kumarswamy ರವರಿಗೆ, ಎಚ್ ಡಿ kumarswamy ರವರಿಗೆ, ADGP ಚಂದ್ರಶೇಖರ್ಗೆ, ADGP chandrashekar ಅವರಿಗೆ, ಕೇಂದ್ರ ಮಂತ್ರಿ kumarswamy ವಿರುದ್ಧ ಅವ- ಅ- ಅಸಭ್ಯ ಪದ ಬಳಸಿರ್ತಕ್ಕಂಥ ADGP chandrashekar ಅವರಿಗೆ, ಕೇಂದ್ರದ ಸಚಿವರಾಗಿರ್ತಕ್ಕಂಥ kumarswamy ರವರ ವಿರುದ್ಧ ಅಸಭ್ಯ ಪದ ಬಳಸಿರ್ತಕ್ಕಂಥ chandrashekar ಅವರಿಗೆ, jds ಪಕ್ಷಕ್ಕೆ, jds ಪಕ್ಷಕ್ಕೆ. ಎ ಪಿ ಶಾಲ್ ತಗೋ.
ಅದು ಮಂದಿ ಸೋನಿಯಾ ಗಾಂಧಿ ಸಿದ್ದರಾಮಯ್ಯ.
ಎಚ್ ಡಿ kumarswamy ರವರಿಗೆ.
ಇಂದು ಕರ್ನಾಟಕ ಸರ್ಕಾರದಿಂದ, ಕರ್ನಾಟಕ ರಾಜ್ಯದಿಂದ ನಮ್ಮ ಪಕ್ಷದ ನಾಯಕರಾದಂಥ ಎಚ್ ಡಿ kumarswamy ಅವರಿಗೆ ರಾಜ್ಯದ ಒಬ್ಬ ADGP ಅಧಿಕಾರಿ ಅವಹೇಳನಕಾರಿ ಶಬ್ದಗಳಿಂದ ತುಚ್ಛವಾಗಿ ಮಾತಾಡಿದ್ದಕ್ಕಾಗಿ ರಾಜ್ಯಾದ್ಯಂತ ನಮ್ಮ ಎಲ್ಲ jds ಕಾರ್ಯಕರ್ತರು ಕಾರ್ಯಕರ್ತರಿಗೆ ಹಾಗೂ ಮತದಾರರಿಗೆ ಆದಂಥ ನೋವನ್ನು ವ್ಯಕ್ತಪಡಿಸಲು ಜಿಲ್ಲಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರದ ಗಮನ ಸೆಳೆಯೋದಕ್ಕಾಗಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ರಾಜ್ಯ ಸರ್ಕಾರ ಈ ಕೂಡಲೇ ಆ chandrashekar ಅನ್ನುವಂಥ ADGP ಅಧಿಕಾರಿಯವರನ್ನು ಕೆಲಸದಿಂದ ಅಮಾನತುಗೊಳಿಸಿ ಶಿಸ್ತು ಉಲ್ಲಂಘನೆ ಹಾಗೂ ನಿಯಮ ಬಾಹಿರವಾದಂಥ ಶಬ್ದಗಳ ಬಳಕೆಯನ್ನು ಮಾಡಿದ್ದಕ್ಕಾಗಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಂತ ಹೇಳಿ ನಮ್ಮ ಜಿಲ್ಲೆಯ ಪರವಾಗಿ ಹಾಗೂ ನಮ್ಮ ನಾಗಠಾಣ ಮತಕ್ಷೇತ್ರದ ಶಾಸಕರಾದಂಥ ಮಾಜಿ ಶಾಸಕರಾದಂಥ devanand chavan ಅವರ ನಾಯಕತ್ವದಲ್ಲಿ ನಾವು ಇಂದು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರಣ ನಮ್ಮ ನಾಗಠಾಣ ಮತಕ್ಷೇತ್ರದ ಪರವಾಗಿ ತಹಸೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಲು ಬಂದಿದ್ದೇವೆ. ಆ ಕಾರಣ ತಹಸೀಲ್ದಾರ್ ಅವರು ನಮ್ಮ ಮನವಿಯನ್ನು ಸರ್ಕಾರಕ್ಕೆ ಕಳಿಸಬೇಕಂತ ಹೇಳ್ಕಿಸಿಂದ ಈ ಜನರ ಪರವಾಗಿ ಹಾಗೂ ನಮ್ಮ ಪಕ್ಷದ ಕಾರ್ಯಕರ್ತರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನೀವು ಕೊಡ್ರಿ.
ನಾವು
ಗೆ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು ಒಂದು. ಮಾನ್ಯ ತಹಶೀಲ್ದಾರು ವಿಜಯಪುರ ಇವರ ಮುಖಾಂತರ. ಮಾನ್ಯರೇ, ವಿಷಯ ನಾಗಠಾಣ ಮತಕ್ಷೇತ್ರದ jds ಪಕ್ಷದ ವತಿಯಿಂದ ಲೋಕಾಯುಕ್ತ ADGP chandrashekar, ನಮ್ಮ jds ರಾಜ್ಯಾಧ್ಯಕ್ಷರು, ನಮ್ಮ ನಾಯಕರಾದ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕಾ ಮತ್ತು ಉಕ್ಕು ಕಬ್ಬಿಣ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಡಿ kumarswamy ಬಗ್ಗೆ ಅಸಭ್ಯ ಪದವನ್ನು ಅಸಭ್ಯವಾಗಿ ಮಾತನಾಡಿದ್ದು ಅವರ ಅಮಾನತಿಗೆ ಆಗ್ರಹಿಸಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕು ಕಬ್ಬಿಣ ಸಂಪುಟ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಡಿ kumarswamy ವಿರುದ್ಧ I P S ಅಧಿಕಾರಿ chandrashekar ಅವರು ಅವಹೇಳನಕಾರಿಯಾಗಿ ಅಸಭ್ಯ ಪದವನ್ನು ಬಳಸಿರುತ್ತಾರೆ. I P S ಅಧಿಕಾರಿ chandrashekar ಅವರ ಹೇಳಿಕೆಯಿಂದ ಕರ್ನಾಟಕದ ಕೋಟ್ಯಾಂತರ ಎಚ್ ಡಿ kumarswamy ಅಭಿಮಾನಿಗಳ ಮನಸ್ಸಿಗೆ ನೋವಾಗಿದ್ದು ಅಷ್ಟೇ ಅಲ್ಲ, ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿಯಾದವರು ಕೇಂದ್ರ ಸಚಿವರ ಬಗ್ಗೆ I G A D G P ಅಧಿಕಾರಿಯು ಈ ರೀತಿ ಅಸಭ್ಯವಾಗಿ ಮಾತನಾಡಿರುವುದು ತಪ್ಪು. ಅದೇ ರೀತಿಯಾಗಿ ಕರ್ನಾಟಕದ ಪೊಲೀಸರಿಗೆ ದೇಶದಲ್ಲೇ ಮಹತ್ವದ ಗೌರವ ಇದೆ. ಅಂಥ ಕರ್ನಾಟಕ ಪೊಲೀಸ್ I P S ಅಧಿಕಾರಿಯಾಗಿ chandrashekar ಅವರು ಈ ರೀತಿ ಭಾಷೆ ಬಳಸಿರುವುದು ನಿಜಕ್ಕೂ ಆಘಾತಕಾರಿ. ಕೇಂದ್ರ ಸಚಿವರಾದ kumarswamy ಬಗ್ಗೆ ಈ ರೀತಿ ಮಾತನಾಡಿರುವುದು chandrashekar ಅವರನ್ನು ಕೂಡಲೇ ಅಮಾನತುಗೊಳಿಸಿ ಆದೇಶಿಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಮಹಿಳೆಯರು ಹಿಡೀರಿ, ಮಹಿಳೆಯರು ಅವ್ರ ಮುಂದೆ ಹಾಕಿ ಮಕ್ಕಳು.
ನೋಡ್ರಿ ಸಾವ್ಕಾರ ಶಿವಶಂಕರ್ ಕಾಮನ್ ಮಾಡ್ರಿ, ಕಾಮನ್.
ಬರ್ರಿ ಬರ್ರಿ, ಮುಂದೆ ಬರ್ರಿ, ಹೆಣ್ಮಕ್ಳು ಮುಂದೆ ಬರ್ರಿ.